ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಬಸ್ಸು. ನಾವಿವತ್ತು ನೋಡೋಣ ಬನ್ನಿ ಕಲ್ಕಿ ಟೂ ಏಟ್ ನೈನ್ ಏಟ್ ಫಿಲಮನ್ನು. ಇದನ್ನು ಪ್ರಭಾಸ್ ಅವರು ಹೀರೋ ಆಗಿ ಅಭಿನಯಿಸಿದ್ದಾರೆ ಮತ್ತು ಅಮಿತಾಬ್ ಬಚ್ಚನ್ ಮತ್ತು ದೀಪಿಕಾ ಪಡುಕೋಣೆ ಮತ್ತು ಕಮಲ್ ಹಾಸನ್ ಈ ಮೂವಿಯಲ್ಲಿ ಕಂಡುಬರುತ್ತಾರೆ. ಹಾಗೂ ಈ ಮೂವಿಯಲ್ಲಿ ತುಂಬ ಜನ ಆ್ಯಕ್ಟ್ ಮಾಡಿರುತ್ತಾರೆ ಮತ್ತು ಇಲ್ಲಿ ಆ್ಯಕ್ಟ್ ಮಾಡಿರುವುದರಲ್ಲಿ ಕ್ಯಾಮಿಯೋ ರೋಲ್ಗಳು ತುಂಬ ಸರ್ಪ್ರೈಸ್ ಆಗಿ ಕಾಣುತ್ತವೆ. ಅದೇ ರೀತಿ ಈ ಸಿನಿಮಾ ರೋಲಲ್ಲಿ ಇದನ್ನೆಲ್ಲ ನಾವು ನೋಡಬಹುದು ಮತ್ತು ಈ ಮೂವಿ ಹೇಗಿದೆ ಅಂತ ನೋಡೋಣ ಬನ್ನಿ. ಹೇಳಬೇಕಂದ್ರೆ ಈ ಮೂವಿ ಸಿನಿಮಾ ಪ್ರಾಜೆಕ್ಟ್ ಕೆ ಹೆಸರಲ್ಲಿ ಶುರು ಮಾಡಲಾಗುತ್ತದೆ. ಇದು ತುಂಬ ಹೆಸರನ್ನು ಸೃಷ್ಟಿ ಮಾಡುತ್ತದೆ. ಕೆ ನಂತರ ಇದು ಕಲ್ಕಿ ಟು ಏಟ್ ನೈಂಟಿ ಏಟ್ ಅಂತ ಹೆಸರಾಯಿತು ಮತ್ತು ಆ ನಂತರ ಬಂದಂಥ ಈ ಹೆಸರು ತುಂಬಾ ಇಂಪ್ರೆಸಿವ್ ಆಗಿ ಮೂಡಿಬಂದಿತು. ಹಾಗೆ ಈ ಸಿನಿಮಾದಲ್ಲಿ ನಾವು ಮೀಡಿಯಾ ಅಂತ ಬಂದರೆ ತುಂಬ ಸಖತ್ತಾಗಿ ತೋರಿಸಿದ್ದಾರೆ. ಅದೇ ರೀತಿ ನಮ್ಮ ಹೀರೋ ಪ್ರಭಾಸ್ ಕೂಡ ತುಂಬ ಚೆನ್ನಾಗಿ ನಟನೆ ಮಾಡಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ ಕಲ್ಕಿ ಟು ಏಟ್ ನೈಂಟಿ ಏಟ್ ಸಿನಿಮಾ ಪ್ರಪಂಚದಾದ್ಯಂತ ಬಿಡುಗಡೆ ಆಗಿದೆ ಫ್ರೆಂಡ್ಸ್. ಅದೇ ರೀತಿ ಈ ಸಿನಿಮಾ ಹೇಗಿದೆ ಅಂತ ನಾವಿವತ್ತು ನೋಡೋಣ ಬನ್ನಿ ಫ್ರೆಂಡ್ಸ್. ಈ ಸಿನಿಮಾ ಮಹಾಭಾರತದ ಕುರುಕ್ಷೇತ್ರ ಯುದ್ಧದಿಂದ ಶುರುವಾಗುತ್ತದೆ. ಆ ಕಾಲದಲ್ಲಿ ಇದ್ದ ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮ ಚಿರಂಜೀವಿಯಾಗಿದ್ದ ಮತ್ತು ತುಂಬ ದಿನ ಬದುಕಿದ್ದ ಮತ್ತು ತುಂಬ ವರ್ಷಗಳಿಂದ ಇದ್ದಿದ್ದ ಎಂದು ನಂಬಲಾಗಿದೆ. ಅದೇ ಒಂದು ವಿಷಯದ ಮೇಲೆ ಈ ಸಿನಿಮಾವನ್ನು ಪ್ರಾರಂಭಿಸಲಾಗುತ್ತದೆ. ಸುಮಾರು ಒಂದು ಸಾವಿರ ವರ್ಷಗಳ ಕಾಲದಿಂದ ಈ ಸಿನಿಮಾ ಕಾಲ ಹೇಗಿದೆ ಮತ್ತು ಭವಿಷ್ಯತ್ ಕಾಲ ಟು ಏಟ್ ನೈಂಟಿ ಏಟ್ ಬಗ್ಗೆ ಈ ಸಿನಿಮಾವನ್ನು ಮಾಡಲಾಗಿದೆ. ಅದೇ ರೀತಿಯಾಗಿ ಈ ಸಿನಿಮಾದಲ್ಲಿ ಪ್ರಭಾಸ್ ಒಬ್ಬ ಬೋಟಿ ಹಂಟರ್. ಆತ ಬುಜ್ಜಿ ಹೆಲ್ಪ್ ತಗೊಂಡು ಕಾಂಪೌಂಡ್ ಒಳಗೆ ಹೋಗಿ ಎಂಜಾಯ್ ಮಾಡಬ ಮಾಡಬೇಕಾಗಿ ಆತನ ಗೋಲ್ ಆಗಿತ್ತು. ಅದೇ ರೀತಿ ನಮ್ಮನ್ನು ಕಾಪಾಡಲು ಬರುತ್ತಾನೆ ಎಂದು ಒಂದು ಶಾಂಭವ್ ಎಂಬ ಜನಾಂಗ ಕಾಯುತ್ತಿತ್ತು. ಹಾಗೆ ಸುಪ್ರೀಂ ಆ್ಯಕ್ಟ್ ಕಿಂಗ್ ನಡೆಸುವ ಕಡೆ ಸ್ವತಃ ಎಬ್ರಿಕೇಟರ್ ಸಬಟ್ ಸೋಯ್ಮೇಟ್ ಆಕೆ ಯಾಕೆ ಇಲ್ಲಿಂದ ತಪ್ಪಿಸಿಕೊಂಡು ಹೋಗಿದ್ದಾಳೆ ಎಂದು ಗೊತ್ತಾಗುವುದಿಲ್ಲ ಫ್ರೆಂಡ್ಸ್. ಅದೇ ರೀತಿ ಅಶ್ವತ್ಥಾಮ ಹಾಗೂ ಭೈರವ ಇದರಲ್ಲಿ ಈ ಸಿನಿಮಾದಲ್ಲಿ ಹೇಗೆ ಇನ್ವಾಲ್ವ್ ಆಗುತ್ತಾರೆ ಮತ್ತು ಭೈರವ ಕಾಂಪ್ಲೆಕ್ಸ್ಗೆ ಹೇಗೆ ಸೋಯಾಮಟಿ ಬದುಕುತ್ತಾಳೆ ಎಂಬುದನ್ನು ಈ ಸಿನಿಮಾ ನೋಡಿ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಈ ಸಿನಿಮಾದ ಮೊದಲನೇ ಭಾಗವು ಮಹಾಭಾರತ ಹಾಗೂ ಫ್ಯೂಚರ್ ಬಗ್ಗೆ ತೋರಿಸಲಾಗುತ್ತದೆ. ಈ ಮೂವಿಯು ನಮಗೆ ತುಂಬಾ ಕಿಕ್ಕನ್ನು ಕೊಡುತ್ತದೆ. ಸಿನಿಮಾ ಕ್ಯಾಮಿಯೋ ರೋಲಲ್ಲಿ ಡೈರೆಕ್ಟರ್ ರಾಮ್ ಗೋಪಾಲ್ ಹಾಗೂ ರಾಜಮೌಳಿಯವರು ಕಾಣಿಸಿಕೊಳ್ಳುತ್ತಾರೆ. ಹಾಗೆ ಈ ಸಿನಿಮಾದಲ್ಲಿ ಟ್ವಿಸ್ಟ್ ಅಂತ ವಿಜಯ್ ದೇವರಕೊಂಡ ಆತ ಸಿನಿಮಾದಲ್ಲಿ ಅರ್ಜುನನಾಗಿ ಪಾತ್ರವನ್ನು ನಿರ್ವಹಿಸುತ್ತಾನೆ. ಇವನು ಮೂರು ನಿಮಿಷಗಳ ಕಾಲ ಮಾತ್ರ ಆ್ಯಕ್ಟಿಂಗ್ ಮಾಡಿದ್ದು ಎಲ್ಲರನ್ನೂ ಸರ್ಪ್ರೈಸ್ಗೊಳಿಸಿರುತ್ತಾರೆ. ಅದೇ ರೀತಿ ಸಿನಿಮಾದ ಹೀರೋ ಪ್ರಭಾಸ್ ಸೂಪರ್ ಆಗಿ ಆ್ಯಕ್ಟಿಂಗ್ ಮಾಡಿದ್ದು ಈ ಸಿನಿಮಾದಲ್ಲಿ ಸ್ಟಂಟ್ ಅಶ್ವತ್ಥಾಮ ಅವರ ಪಾತ್ರ ಅಮಿತಾಬ್ ಬಚ್ಚನ್ ಅವರು ಮಾಡುತ್ತಾರೆ. ಅದೇ ರೀತಿ ಪ್ರಭಾಸ್ಗೆ ಈಕ್ವಲ್ ಆಗಿ ವಿಲನ್ ಆಗಿ ಕಮಲ್ ಹಾಸನ್ ಕಾಣಿಸಿದ್ದಾರೆ. ಬರೀ ಇವರು ಮೂರೇ ನಿಮಿಷ ಕಾಣಿಸಿಕೊಂಡಿದ್ದರೂ ಎಲ್ಲರನ್ನೂ ಭಯ ಪೀಡಿತರನ್ನಾಗಿ ಮಾಡಿದ್ದಾರೆ. ಈ ಮೂವಿ ಎಲ್ಲ ಡೈರೆಕ್ಟರ್ ನಾಗ ಅಶ್ವಿನ್ ಹಾಗೂ ಮ್ಯೂಸಿಕ್ ಡೈರೆಕ್ಟರ್ ಸಂತೋಷ್ ನಾರಾಯಣ್ ರವರಿಗೆ ಸಲ್ಲಬೇಕು. ಯಾಕೆಂದರೆ ಈ ಮೂವಿಯನ್ನು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಾಗಚಂದ್ರ ಅವರು ತೆಲುಗಿನಲ್ಲಿ ಮೂರನೇ ಮೂವಿಯಾಗಿರುವಂತಹ ಕಲ್ಕಿಯಾದರೂ ಕೂಡ ಇವರು ಎರಡನೇ ರಾಜಮೌಳಿ ಎಂದೇ ಪ್ರಖ್ಯಾತಿಯಾಗಿದ್ದಾರೆ. ಫ್ರೆಂಡ್ಸ್, ನಿಮಗೆ ಈ ಮೂವಿ ಇಷ್ಟ ಆಗಿದ್ದರೆ.